ಶ್ರೀ ಉಮೇಶ್ ಮತ್ತು ಅವರ ತಂಡದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ಇದು ಸತತವಾಗಿ 4ನೇ ವರ್ಷ.
ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡು ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ ಫಂಕ್ಷನ್ನ.
ವೈಭವ ಗಣಪತಿ ಸೇವಾ ಪ್ರತಿಷ್ಠಾನ ಸನಾತನವನ್ನು, ಧರ್ಮವನ್ನು ಉಳಿಸುವ ಉದ್ದೇಶದಿಂದ ಮಾಡ್ತಾ ಇರುವಂಥ ಒಂದು ಅದ್ಭುತವಾದ ಗಣೇಶನ ಕಾರ್ಯಕ್ರಮ. ಜಯಂತ್ ಫೌಂಡೇಶನ್ನ ಮುಖ್ಯ ಟ್ರಸ್ಟಿಗಳಾದ ಶ್ರೀ ಉಮೇಶ್ ಮತ್ತು ಅವರ ತಂಡದಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಾ ಇದ್ದೇವೆ. ಇದು ಸತತವಾಗಿ 4ನೇ ವರ್ಷ. 4 ವರ್ಷವೂ ಅತ್ಯಂತ ವಿಜೃಂಭಣೆಯಿಂದ, ಅತ್ಯಂತ ಸಾಂದರ್ಭಿಕವಾಗಿ, ಸಾಂಸ್ಕೃತಿಕವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಸಹಸ್ರಾರು ಜನ ಇದರ ಹಿಂದೆ ಇದ್ದಾರೆ. ಇವರ ಒಂದು ತಂಡ, ಸುಮಾರು 100 ಜನರ ಒಂದು ತಂಡ ಇದರ ಹಿಂದೆ ಶ್ರಮವಹಿಸ್ತಾರೆ. ಪ್ರತಿ ವರ್ಷ ಒಂದು ತಿಂಗಳು ಇದಕ್ಕೋಸ್ಕರ ಮುಡಿಪಾಗಿಟ್ಟು ಈ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಎರಡೂ ವಿಭಾಗಗಳಲ್ಲೂ ನಾವು ಅದ್ಭುತವಾದ ಕೆಲಸವನ್ನು ಉಮೇಶ್ ಅವರ ಸಾರಥ್ಯದಲ್ಲಿ ನಾವು ಮಾಡ್ತೇವೆ. ಈ ವರ್ಷ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಯವರು ಪ್ರತಿ ವರ್ಷ ನಮ್ಮ ಧಾರ್ಮಿಕ ಕೈಂಕರ್ಯಗಳ ನೇತೃತ್ವವನ್ನು ವಹಿಸ್ತಾರೆ, ಸಾರಥ್ಯವನ್ನು ವಹಿಸ್ತಾರೆ. ಮತ್ತು ಈ ಸಲ ವಿಶೇಷವಾಗಿ ಕಾರ್ಯಕ್ರಮ ಏನಂದರೆ, ನಿನ್ನೆ ಕಿರುತೆರೆಯ ಚಲನಚಿತ್ರ ಕಲಾವಿದರಿಂದ ನಿನ್ನೆ ಹಾಸ್ಯ ಕಾರ್ಯಕ್ರಮ ಇತ್ತು. ಹಾಗೆಯೇ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷರಾದಂಥ ಶ್ರೀ ಟಿ.ಎ. ನಾರಾಯಣಗೌಡರು ಬಂದಿದ್ದರು. ಹಾಗೂ ಉದಯೋನ್ಮುಖ ಚಲನಚಿತ್ರ ನಟ ಶ್ರೀ ವಿನೋದ್ ಪ್ರಭಾಕರ್ ಹಾಗೂ ಅವರ ಒಂದು ದೊಡ್ಡ ತಂಡ, ನೃತ್ಯ ಮತ್ತು ಹಾಸ್ಯ ಎರಡರ ಹಾಸ್ಯ ವೈಭವ ಅಂತ ಇಡ್ತೇವೆ ಅದಕ್ಕೆ ಹೆಸರು. ಇವತ್ತು ಸಂಗೀತ ವೈಭವ ಇದೆ. ಕಿರುತೆರೆಯ ಜನಪ್ರಿಯ ನಿರೂಪಕಿ ಶ್ರೀಮತಿ ಅನುಶ್ರೀ ಅವರು ಬರ್ತಾ ಇದ್ದಾರೆ. ಇವೆಲ್ಲದರ ನೇತೃತ್ವವನ್ನು ಶ್ರೀ ಉಮೇಶ್ ಮತ್ತು ವಹಿಸಿದ್ದೀನಿ. ನಾನು ಕನ್ನಡವೇ ಸತ್ಯರಂಗಣ್ಣ ಇದರ ಗೌರವಾಧ್ಯಕ್ಷನಾಗಿ ಇರೋದೇ ನನ್ನ ಪುಣ್ಯ, ನನ್ನ ಯೋಗ ಅಂತ ತಿಳ್ಕೊಂಡಿದ್ದೇನೆ. ನಮ್ಮ ಜೊತೆ ಒಂದು ಒಳ್ಳೆಯ ದೊಡ್ಡ ತಂಡವಿದೆ. ಆ ತಂಡವಾಗಿ ಅತ್ಯುತ್ತಮವಾಗಿ ಕೆಲಸ ಮಾಡ್ತೇವೆ. ಹೆಣ್ಣು ಮಕ್ಕಳಿಗೋಸ್ಕರ ನಾವು ರಂಗೋಲಿ ಸ್ಪರ್ಧೆಗಳನ್ನು ಏರ್ಪಡಿಸೋದು ಹಾಗೂ ಮಕ್ಕಳಿಗಾಗಿ ವಿವಿಧ ಚಟುವಟಿಕೆಗಳನ್ನು ನಾವು ಪ್ರತಿ ವರ್ಷ ಹಮ್ಮಿಕೊಂಡು ಅವರಿಗೆ ಪ್ರೋತ್ಸಾಹಕರ ಬಹುಮಾನ ಅಂದರೆ ಅತ್ಯುತ್ತಮ ಬಹುಮಾನಗಳು, ಬೆಳ್ಳಿ ನಾಣ್ಯ ಆ ಥರದ ಬಹುಮಾನಗಳನ್ನು ಕೊಡ್ತೇವೆ. ಈ ದಿನದ ನಾಳೆ ಮತ್ತೆ ವಿಸರ್ಜನಾ ಕಾರ್ಯಕ್ರಮ ಇದೆ. ನಾಳೆ ಬೆಳಗ್ಗೆ ಸುಮಾರು 8,000 ರಿಂದ 10,000 ಜನಕ್ಕೆ ಅನ್ನದಾಸೋಹದ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದು ಪ್ರತಿ ವರ್ಷ ಅದಕ್ಕೊಬ್ಬರು ದಾನಿಗಳು ಸಿಗ್ತಾರೆ ನಮಗೆ. ಇದರಿಂದ ಭಾಳಷ್ಟು ಜನ ಇದ್ದಾರೆ. ಆದರೆ ಮುಖ್ಯ ಮುನ್ನೆಲೆಯಲ್ಲಿದ್ದಾರೆ ನಮ್ಮ ಶ್ರೀ ಉಮೇಶ್ ಅವರು. ಅತ್ಯಂತ ಸೌಮ್ಯ ಸ್ವಭಾವದ ಉಮೇಶ್ ಎಲ್ಲರನ್ನ ಜೊತೆಯಲ್ಲಿ ತಗೊಂಡೋಗುವಂಥ ಒಂದು ಒಳ್ಳೆಯ ಗುಣವನ್ನು ಇಟ್ಟಿದ್ದಾರೆ.
ಏನೇನು ಬೇಡ ಮಗನೇ.
ಮುಂದೆ ಅವರಿಗೆ ಒಳ್ಳೆಯದಾಗಲಿ ಅಂತ ನಾವೆಲ್ಲ ಅವರಿಗೆ ಶುಭ ಕೋರೋಣ. ಈ ಕಾರ್ಯಕ್ರಮ ಇವತ್ತು ನೋಡಿ, ಇಷ್ಟು ಸುಂದರವಾದಂತಹ ವೇದಿಕೆ ಮತ್ತು ಇಷ್ಟು ಸುಂದರವಾದಂಥ ಅಚ್ಚುಕಟ್ಟಾದಂಥ ವಿನ್ಯಾಸ ಇರುವಂಥ ಇದನ್ನು ನಾವು ವ್ಯವಸ್ಥೆ ಮಾಡ್ತೇವೆ. ಇದು ಪರಿಕಲ್ಪನೆ ಎಲ್ಲ ಉಮೇಶ್ ಅವ್ರದ್ದು ಮತ್ತು ಇದ್ರ ಜೊತೆ ನಾವು ಇದ್ದೇವೆ. ಇದನ್ನು ಒಟ್ಟಿನಲ್ಲಿ ಇದನ್ನು ಒಂದು ಕೇಸರಿಮಯ ಮಾಡಬೇಕು ಅಂತದ್ದು, ಹಿಂದೂ ಧಾರ್ಮಿಕವಾಗಿ ನಾವು ಉಳಿಬೇಕು ಅನ್ನೋ ಒಂದು ಭಾಳ ದೊಡ್ಡ ಸವಾಲು ನಮ್ಮ ಮುಂದೆ ಇದೆ ಇವತ್ತು.
ಸರ್, ಈ ಸೆಟ್ ಬಗ್ಗೆ ಏನು ಹೇಳ್ತೀರಾ ಸರ್? ತುಂಬ ತುಂಬ ಚೆನ್ನಾಗಿ ಬಂದಿದೆ.
ಇದು ಸುಮಾರು ಯಾರಿಗೆ ಮಾಡಿದ್ರು 14ರಿಂದ 15 ಲಕ್ಷ ಬೇಕು ಬರೀ ಸೆಟ್ಗೋಸ್ಕರ. ಈ ಕಾರ್ಯಕ್ರಮದ ಒಟ್ಟು ವೆಚ್ಚ 50 ಲಕ್ಷ ಮೀರುತ್ತೆ. ಪ್ರತಿ ವರ್ಷ ಕೆಲವು ದಾನಿಗಳು ಇದ್ದಾರೆ. ಹಾಗೆಯೇ ಪ್ರಮುಖವಾಗಿ ಉಮೇಶ್ ಅದನ್ನು ಜವಾಬ್ದಾರಿ ತಗೊಂಡಿರ್ತಾರೆ.
ನನ್ನ ಹೆಸರು ಉಮೇಶ್ ಅಂತ, ಜಯಂತ್ ಸೇವಾ ಫೌಂಡೇಶನ್ ಅಧ್ಯಕ್ಷರು ಮತ್ತು ವೈಭವ ಗಣೇಶ ಪ್ರತಿಷ್ಠಾನದ ನಾನು ಒಬ್ಬ ಸದಸ್ಯ.
ಅಧ್ಯಕ್ಷ
ಎಲ್ಲರೂ ಸದಸ್ಯರೇ ಇಲ್ಲಿ, ಯಾರು ಅಧ್ಯಕ್ಷರು ಇದೇನಿಲ್ಲ. ಅದರಲ್ಲಿ ಒಬ್ರಿಗೆ ಮಾತ್ರ ಗೌರವ ಅಧ್ಯಕ್ಷ ಅಂತ ಕೊಟ್ಟಿದ್ದೀವಿ. ನಮ್ಮ ಈ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಕನ್ನಡ ಜೊತೆ ರಂಗಣ್ಣವರು. ನಮ್ಮ ಜೊತೆ ರಕ್ಷಣಾ ವೇದಿಕೆ RR ನಗರ ಅಧ್ಯಕ್ಷರಾದ ಶಿವಣ್ಣ, ಮತ್ತು ರಾಮಣ್ಣ, ಮತ್ತು ನಮ್ಮ ಕೃಷ್ಣೇಗೌಡರು, ನಮ್ಮ BM cars owner ಆದಂಥ ಬಸಣ್ಣವರು, ಮತ್ತು ವೆಂಕಟೇಶ್ ಅಣ್ಣ, ಸುಮಾರು ಅವ್ರ ಹೆಸರು ಹೇಳೋಕ್ಕಾಗಲ್ಲ.
ಕೃಷ್ಣೇಗೌಡರು, ಸುಮಾರು ಜನ ಇದ್ದಾರೆ.
ಪ್ರತಿ ಒಬ್ಬರು ಒಂದಲ್ಲ ಒಂದು ರೂಪದಲ್ಲಿ ಸಹಕಾರ ಮಾಡ್ತಾ ಮತ್ತು ಬೆಂಬಲ ಕೊಡ್ತಾ ಇಷ್ಟು ದೊಡ್ಡ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ.
ಎಲ್ಲರೂ ಪ್ರಮುಖ ಮುನ್ನೆಲೆಯಲ್ಲಿ ಇರುವಂಥವ್ರು.
ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಫಸ್ಟಾಗಿ. ಮತ್ತು ನಾವು ವರ್ಷ ವರ್ಷ ವರ್ಷಕ್ಕಿಂತ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡು ಗ್ರ್ಯಾಂಡಾಗಿ ಮಾಡ್ತಾ ಇದ್ವಿ ಫಂಕ್ಷನ್ನ. ಫಸ್ಟ್ ಕೆಲವು ಕಾರಣಗಳಿಂದ ಜಾಗ ಬದಲಾವಣೆ ಆಯಿತು ಬಿಟ್ಟರೆ ಜನ ಬದಲಾವಣೆ ಆಗಲಿಲ್ಲ. ಜಾಗ ಮಾತ್ರ ಬದಲಾವಣೆ ಆಗಿದೆ. ಜನ ಅದೇ ಜನ ಇದ್ದಾರೆ, ಅದಕ್ಕಿಂತ ಜಾಸ್ತಿ ಜನ ಬಂದು ನಮ್ಗೆ ಬೆಂಬಲ ಕೊಡ್ತಿದ್ದಾರೆ. ನಾವು ಇಷ್ಟೆಲ್ಲ ಮಾಡಿದ್ದು ನಮ್ಮ ಸಾರ್ವಜನಿಕರು, ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರಿಗೋಸ್ಕರ, ಮತ್ತು ಬಡಾವಣೆಯ ಇದ್ರಿಗೋಸ್ಕರ. ಇದರ ನೇತೃತ್ವವನ್ನು ವಹಿಸ್ಕೊಂಡಿರೋದಕ್ಕೆ ಖುಷಿ ಆಗ್ತಿದೆ. ಬಟ್ ಎಲ್ಲರೂ ಸಹಕಾರದಿಂದ ಇದಾಗ್ತಿದೆ ಬಿಟ್ಟರೆ ಒಬ್ಬರಿಂದ ಯಾವುದೂ ಆಗ್ತಿಲ್ಲ. ಇದು ಕಾರ್ಯಕ್ರಮ ಇವತ್ತು ತುಂಬ ಚೆನ್ನಾಗಿರುತ್ತೆ. ಒಂದು ಒಳ್ಳೆ ಪ್ರೋಗ್ರಾಮ್ ಇದೆ. ಸಂಜೆ ಬಂದು ಎಲ್ಲರೂ ಬಂದು ನೋಡಿ ಹಾರೈಸ್ಬೇಕು ಅಂತ ಕೇಳ್ಕೊತೀನಿ.
ಮಾತಿಗೆ ಹೇಳ್ತೀವಿ.
ನೋಡಿ, ಹಿಂದುತ್ವ ಉಳಿಕಬೇಕು ಅಂದರೆ ಕೇಸರಿಮಯ ಆಗಲೇಬೇಕು. ಅದಕ್ಕೋಸ್ಕರ ಮಾಡ್ತೀವಿ. ಅದಕ್ಕೆ ಕೆಲವಾರು ಅಡಚಣೆ ಇದೆ.
ಅಲ್ಲ, ಸರ್ಕಾರದಿಂದ ಏನು ಹೇಳ್ತೀರಾ
DJ ban ಆದರೆ ಪರವಾಗಿಲ್ಲ, ಗಣೇಶನೇ ಬ್ಯಾನ್ ಮಾಡ್ಬಿಡ್ತಾರೆ ಅಂತ ಭಯ ಆಗ್ತಿದೆ. ಅವ್ರು ನೋಡಿದ್ರೆ, ಗೌರ್ಮೆಂಟ್ ನೋಡ್ತಿದ್ರೆ DJ ban ಆಗೋದು ಬೇಡ, ಗಣೇಶನೇ ಬ್ಯಾನ್ ಮಾಡೋ ಸ್ಥಿತಿಲಿದ್ದಾರೆ.
DJ ಇಲ್ಲ ಅಂದ್ರೆ ಜಾನಪದದ ಜನನ್ನ ನೃತ್ಯ ಮಾಡ್ತೀವಿ.
ದಯವಿಟ್ಟು ನಾವು ನಮ್ಮ ಕಡೆಯಿಂದ ರಿಕ್ವೆಸ್ಟ್ ಮಾಡೋದೇನೆಂದರೆ, ಗಣಪತಿಗೆ ದಯವಿಟ್ಟು ಗೌರ್ಮೆಂಟ್ ಸಹಕಾರ ಮಾಡಿ ಆದಷ್ಟು ಅಂತ ಹೇಳ್ತಾ ಕೈ ಮುಗಿದು ಕೇಳ್ಕೊಳ್ತಾ, ಆಮೇಲೆ ಕೆಲವು ರಾಜಕೀಯನ ಬಿಟ್ಟು ಮಾಡಿ ಅಂತ ನಾವು ಕೇಳ್ಕೊತೀವಿ.
ಸರ್?
ಅಲ್ಲ, 100% ಆಗ್ತಿದೆ. ಅದರಲ್ಲೇನು ಎಲ್ಲರಿಗೂ ಗೊತ್ತಾದ, ಅದ್ರಲ್ಲೇನು ಕದ್ದು ಮುಚ್ಚಿ ಏನಿಲ್ಲ, ಕನ್ನಡಿ ಇದ್ದಂಗಿದೆ. ಅದನ್ನ ಬಿಟ್ಟು ನಮಗೆ ಸಹಕಾರ ಕೊಡಬೇಕು. ಕೆಲವೊಂದು ರಾಜಕೀಯನ ದೂರ ಇಡಬೇಕು ಅಂತ ಕೇಳ್ಕೊತೀವಿ ಅಷ್ಟೇ. ಸೊ 3 ದಿನದಲ್ಲಿ ನಿನ್ನೆ ಪ್ರತಿಷ್ಠಾನ ಆಯಿತು, ಮತ್ತು ಕಾಮಿಡಿ ಇತ್ತು, ಪ್ರಖ್ಯಾತ ಕಲಾವಿದರು ಬಂದಿದ್ರು. ಇವತ್ತು ಸಂಜೆ ಮುಖ್ಯವಾಗಿ ಅನುಶ್ರೀ ಅವ್ರು ಬರ್ತಿದ್ದಾರೆ. ಎಲ್ಲ ಮನೆ ಮನೆ ಮಾತಾಗಿರೋ ಅನುಶ್ರೀ ಅವರು ಬರ್ತಿದ್ದಾರೆ. ದಯವಿಟ್ಟು 8 ಗಂಟೆಗೆ ಬರ್ತಿದ್ದಾರೆ. ಎಲ್ಲ ಬಂದು ನೋಡಿ ಖುಷಿ ಪಡಿ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಅಲ್ಲ, ಯುವಕರು ಮಾಡಕ್ಕೆ ರೆಡಿ ಇದ್ದಾರೆ, ಮಾಡಕ್ಕೆ ಬಿಡ್ತಿಲ್ವಲ್ಲ ಗೌರ್ಮೆಂಟು.
ಮೊಬೈಲ್ ಅಂದರೆ ನೀವು ಇವಾಗ ನೋಡಿ, ನಾವೇ ಯಾರೋ ಎಲ್ಲೋ ಎಂದನೋ ಬೇಡ, ನಾವೇ ಮಾಡ್ತೀವಿ ಅಂದರೆ ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ ಜನ, ಭಯ ಬೀಳ್ತಿದ್ದಾರೆ.
ನೀವು ಸಪೋರ್ಟ್ ಮಾಡಿದ್ರೆ ತಾನೇ ಏನಾದರೂ ಮಾಡ್ತಾರೆ. ಎಲ್ಲದಕ್ಕೂ ನೀವು ನಿರ್ಬಂಧ, ಡಿಜೆಗೆ ನಿರ್ಬಂಧ, ಗಣೇಶ ಇಡಕ್ಕೆ ನಿರ್ಬಂಧ, ಅಲ್ಲಿಡಬೇಡಿ, ಅದಕ್ಕೆ ರಾಜಕೀಯ ಮಾಡ್ಕೊಂಡಿದ್ರೆ ಎಲ್ಲಿಂದ ಬರ್ತಾರೆ?
ಪರ್ಮಿಷನ್ನು.
ನೀವು ಪ್ರೋತ್ಸಾಹ ಕೊಟ್ಟರೆ ತಾನೇ ಬೆಳೀತಾರೆ ಯುವಕರು. ನೀವೇ ಅಲ್ಲೇ ಅಲ್ಲೇ ಕತ್ತರಿಸ್ತಾ ಇದ್ರೆ ಬೆಳೆಯೋದಿಲ್ಲ ಅದು. ಅದರಿಂದ ದಯವಿಟ್ಟು ಇನ್ನು ಮುಂದೆ ಹಂಗಾಗ್ದಂಗೆ ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.